ಹಾಯ್ ವೀಕ್ಷಕರೇ, ಇವತ್ತು ನನ್ನ ಒಂದು ಫೇವ್ರೇಟ್ ಆದ ರೆಸಿಪಿ ಮಂಗಳೂರಿನಲ್ಲಿ ತುಂಬಾ ಫೇಮಸ್ಸು. ಸೊ ಬನ್ಸ್ ಮಾಡೋದು ಹೇಗೆ ಅಂತ ನೋಡುವ. ಆ್ಯಕ್ಚುಲಿ ನನಗೆ ಬನ್ಸ್ ಅಂದರೆ ತುಂಬಾ ಇಷ್ಟ, ಆದರೆ ನನಗೆ ಮಾಡಲಿಕ್ಕೆ ಬರ್ತಿರಲಿಲ್ಲ. ತುಂಬ ಸಲ ಮಾಡಿದ್ರೂ ಒಳಗಡೆ ಟೊಳ್ಳು ಟೈಪ್ ಬರ್ತಾಯಿತ್ತು, ಅಂದರೆ ಪೂರಿ ಥರ ಉಬ್ತಾಯಿತ್ತು, ಒಳಗೆ ಏನೂ ಇರಲಿಲ್ಲ, ಖಾಲಿ ಇರ್ತಿತ್ತು. ಬಟ್ ಈ ಸಲ ಫಸ್ಟ್ ಟೈಮ್ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಥರ ಬಂದರೆ ಬನ್ಸ್ ತುಂಬ ಸಾಫ್ಟಾಗಿ ಚಹಾದೊಟ್ಟಿಗೆ ಬೆಳಗ್ಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡುವ ಮಾಡೋದು ಹೇಗೆ ಅಂತ. ಮೊದಲಿಗೆ ನಾನಿಲ್ಲಿ ಬಾಳೆಹಣ್ಣು ಬಾಳೆಹಣ್ಣು ಕ್ಯಾವಂಡಿಸ್ ತಗೊಂಡಿದ್ದೇನೆ ಎರಡನ್ನು. ಅದನ್ನು ನಾನು ಸ್ಮ್ಯಾಶ್ ಮಾಡ್ಕೊಳ್ತಿದ್ದೇನೆ ಚೆನ್ನಾಗಿ. ಸೊ ಇದನ್ನು ನೀವು ನೈಟಿಗೆ ಕಲಸಿಟ್ಕೊಂಡ್ರೂ ನಡೆಯುತ್ತೆ, ಇಲ್ಲಾಂದರೆ ಒಂದು ಫೋರ್ ಫೈವ್ ಅವರ್ಸ್ ಮುಂಚೆನೇ ಕಲಸಿಟ್ರೂ ನಡೆಯುತ್ತೆ. ಇದು ನಾನಿಲ್ಲಿ ನೈಟಿಗೆ ಕಲಸಿ ಇಡ್ತಾ ಇದ್ದೇನೆ. ಸೊ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಸೊ ಬಾಳೆಹಣ್ಣು ತಂದಿಟ್ಟಿದ್ದೆ ಮಾಡಬೇಕಂತೇಳಿ. ಸೊ ಎರಡು ಮೂರು ದಿನ ಆಗಿತ್ತು. ಸೊ ಹಾಗೆ ಸ್ವಲ್ಪ ಅದು ಬ್ಲ್ಯಾಕ್ ಆಗಿದೆ. ಸೊ ಓಕೆ, ನೋ ಪ್ರಾಬ್ಲಮ್, ಫ್ರಿಜ್ಜಲ್ಲಿದ್ದ ಕಾರಣ ಏನಾಗಿರೋದಿಲ್ಲ. ಇದಕ್ಕೆ ನಾನು ಸಕ್ಕರೆನ ಹಾಕ್ತಿದ್ದೇನೆ. ಸೊ ನಿಮಗೆ ಸಕ್ಕರೆ ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಮಗೆ ಸ್ವೀಟ್ ಇಷ್ಟ, ನಾನು ಚಟ್ನಿ ಸಾಂಬಾರಲ್ಲೆಲ್ಲ ಬನ್ಸ್ ತಿನ್ನೋದಿಲ್ಲ, ಹಾಗಾಗಿ ಸ್ವೀಟ್ನ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೇನೆ. ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಶುಗರು, ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಚಿಟಕಿಯಷ್ಟು ಉಪ್ಪು. ಉಪ್ಪು ಜಾಸ್ತಿ ಬೇಡ, ಸ್ವೀಟ್ ಒಟ್ಟಿಗೆ ಉಪ್ಪು ಜಾಸ್ತಿ ಆದರೆ ಒಳ್ಳೆಯದಾಗೋದಿಲ್ಲ. ಸೊ ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಅದರೊಟ್ಟಿಗೆ ನೋಡಿ. ನೋಡಿ, ಈ ಅದಕ್ಕೆ ನಾವು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಇದಕ್ಕೆ ನಾನು ಹಾಫ್ ಟೇಬಲ್ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ತಿದ್ದೇನೆ. ಸೊ ಇದನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಫ್ಲೋರ್ ಯೂಸ್ ಮಾಡ್ತಿದ್ದೇನೆ. ಎಲ್ಲರೂ ಮೈದಾದಲ್ಲೇ ಮಾಡ್ತಾರೆ, ಮೈದಾದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಏನಪ್ಪ ಅಂದರೆ ನಾನು ಅರ್ಧದಷ್ಟು ಮೈದಾ ಮತ್ತು ಅರ್ಧದಷ್ಟು ವೀಟ್ ಫ್ಲೋರ್ನ ಯೂಸ್ ಮಾಡಿದ್ದೇನೆ. ಸೊ ಮೈದಾಕ್ಕಿಂತ ಗೋಧಿ ಬೆಟರ್ ಅಂತ ಅನಿಸುತ್ತಲ್ವ, ಹಾಗೆ ಗೋಧಿಯಲ್ಲಿ ಕೂಡ ನಾವು, ಬಟ್ ಹೋಟೆಲಲ್ಲೆಲ್ಲ ನಿಮಗೆ ಮೈದಾದಲ್ಲೇ ಸಿಗೋದು. ಇಲ್ಲಿ ಆಟ ಮತ್ತು ಮೈದಾ ಮಿಕ್ಸ್ ಮಾಡಿ ನಾನು ಹಾಕ್ಕೊಂಡಿದ್ದೇನೆ. ಇದನ್ನು ನೀಟಾಗಿ ನಾವು ಹೇಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಹಾಗೆಯೇ ಕಲಿಸ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಟರೆ ನಮ್ಮ ಡೋ ರೆಡಿ ಆಗುತ್ತೆ. ನೋಡಿ, ಇದೀಗ ರೆಡಿ ಆಯಿತು.
ಹಾಂ, ಇದಕ್ಕೆ ಸ್ವಲ್ಪ ಕರ್ಡ್ ಕೂಡ ಆ್ಯಡ್ ಮಾಡಬೇಕು. ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದು ನಾನು ಹಾಕಿದ್ದೇನೆ, ನೀವು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಮೇಲೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಇಟ್ಟರಾಯಿತು. ಆಯಿಲ್ ಕೂಡ ನಡೆಯುತ್ತೆ, ಬಟ್ ಇಲ್ಲಿ ನಾನು ಸ್ವಲ್ಪ ತುಪ್ಪನೇ ಹಾಕಿಬಿಟ್ಟು ಕವರ್ ಮಾಡಿ ಇಟ್ಟಿದ್ದೇನೆ. ಸೊ ನೀವು ಆಯಿಲ್ ಕೂಡ ಹಾಕ್ಬೋದು, ನಿಮಗೆ ತುಪ್ಪ ಇಷ್ಟ ಆದರೆ ತುಪ್ಪ ಕೂಡ ಹಾಕಿ ಇಟ್ಕೊಳ್ಬೋದು. ಮೇಲೆ ಅದು ಕಪ್ಪಾಗಿಬಿಡುತ್ತೆ ಬಾಳೆಹಣ್ಣು ಹಾಕಿರುವ ಕಾರಣ, ಅದಕ್ಕೆ ಈ ಥರ ಆಯಿಲ್ ಮತ್ತು ಇಲ್ಲ ತುಪ್ಪದಲ್ಲಿ ಕೋಟ್ ಮಾಡಿ ಇಡುದು. ಈಗ ನೋಡಿ ಬೆಳಗ್ಗೆಗೆ ಸೊ ಆದರೂ ಕೂಡ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಬಟ್ ಸ್ಟಿಲ್ ಓಕೆ. ಇದನ್ನು ಚೆನ್ನಾಗಿ ಮತ್ತೆ ನಾವು ಒಂದೆರಡು ಮೂರು ಸಲ ಅದನ್ನು ಲಟ್ಟಿಸ್ಕೊಂಡ್ಬಿಟ್ಟು, ಸೊ ಅಂದರೆ ಸ್ವಲ್ಪ ಜಾಸ್ತಿ ಏನು ಬೇಡ, ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನೇ ತಗೊಳ್ಬೇಕು, ಚಿಕ್ಕ ಚಿಕ್ಕದಲ್ಲ. ತಗೊಂಡ್ಬಿಟ್ಟು ಸ್ವಲ್ಪ ದಪ್ಪನೇ ಲಟ್ಟಿಸಬೇಕು. ನೋಡಿ ನಾನು ತೋರಿಸ್ತೇನೆ, ಬೇಗ ಆಗೋಗ್ಬಿಡುತ್ತಿದು. ನೋಡಿ ಇಷ್ಟೇ, ನೋಡಿ ಇಷ್ಟು ದಪ್ಪಕ್ಕೆ ಇರಬೇಕದು, ಜಾಸ್ತಿ ತೆಳು ಆಗಬಾರ್ದು, ಈ ಅದಕ್ಕಿದ್ರೆ ಸಾಕಾಗತ್ತೆ ನೋಡಿ. ಸೊ ಈಗ ನಾನು ಆಲ್ರೆಡಿ ಒಂದೆರಡು ಮೂರು ಬನ್ಸ್ ಕರೆದಿದ್ದೇನೆ ಇದರಲ್ಲಿ. ಸೊ ಈಗ ನಾನು ಇದನ್ನು ಅದಕ್ಕೆ ಹಾಕ್ತಿದ್ದೇನೆ. ನೋಡಿ ನಮ್ಮ ಬನ್ಸ್ ತುಂಬಾ ಸೂಪರಾಗಿ ಬರುತ್ತೆ. ಆ ಒಂದು ಇಲ್ಲಿ ಸಕ್ಕರೆ ಅಥವಾ ನಾವು ಸ್ವೀಟ್ ಜಾಸ್ತಿ ಹಾಕಿದಾಗ ಬನ್ಸ್ನ ಕಲರ್ ಚೇಂಜ್ ಆಗುತ್ತೆ. ಅದು ಈಗ ನೀವು ನೋಡ್ತಿದ್ದೀರಲ್ಲ, ಏನು ಬ್ಲ್ಯಾಕ್ ಕಲರ್ ಬಂದಾಗೆ ಬರುತ್ತೆ, ಬಟ್ ಅದು ಕಲರ್ ಬಂದಿರುತ್ತೆ ಅಷ್ಟೇ, ಬಟ್ ಸುಟ್ಟೋಗಿರೋದಿಲ್ಲ. ನೋಡಿ ಚೆನ್ನಾಗಿ ಉಬ್ಬಿದೆ ನಮ್ಮ ಬನ್ಸ್. ಅದನ್ನು ತಿರುಗಿಸಿ ಹಾಕುವಾಗ ಜೋಪಾನ, ಎಣ್ಣೆ ಹಾರ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿಗೆ ಇದು ಸೂಪರಾಗಿ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ ನನ್ನ ಬನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕಲರದು ಆಬ್ವಿಯಸ್ಲಿ ಚೇಂಜ್ ಆಗುತ್ತೆ, ಯಾಕಂದರೆ ನಾವು ಸ್ವೀಟ್ ಜಾಸ್ತಿ ಹಾಕಿರೋ ಕಾರಣ ಅದು ಬ್ಲ್ಯಾಕ್ ಆಗಿ ಬರುತ್ತೆ. ಇದು ಇಷ್ಟು ಕಲರ್ ಬಂದರೆ ಸಾಕಾಗುತ್ತೆ, ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ನಮ್ಮ ಬನ್ಸ್, Mangalore Buns ರೆಡಿ ಆಯಿತು. ಇದರೊಟ್ಟಿಗೆ ಚಟ್ನಿ, ಸಾಂಬಾರು ಕೂಡ ಮಾಡಿಕೊಂಡು ತೊ ತಿನ್ಬೋದು. ಬಟ್ ನಾನಿಲ್ಲಿ ಚಾದೊಟ್ಟಿಗೆ, ಮನೆಯಲ್ಲಿ ಎಲ್ಲರೂ ಚಾದೊಟ್ಟಿಗೆ ಬನ್ಸ್ ತಿಂತಾರೆ. ಸೊ ಹಾಗೆ ನಾನು ಯಾವುದು ಚಟ್ನಿ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ನೋಡಿ ಸೂಪರಾಗಿ ಬಂದಿದೆ ಅಲ್ಲ, ಎಲ್ಲೂ ಒಳಗೆ ಗ್ಯಾಪ್ ಇಲ್ಲ. ಸೊ ಹೀಗೆ ಬಂದರೆ ನಿಮ್ಮ ಬನ್ಸ್ ಪರ್ಫೆಕ್ಟ್ ಅಂತ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.